ಒಟ್ಟಿನಲ್ಲಿ ಒಂದು ಹೊಸ ಏನೋ ಪ್ರಯತ್ನ ಅಂತ ಮಾಡಾಕತ್ತೀವಿ ಇದು.
ಇಲ್ಲ, ನಂಗೆ ಇಲ್ಲಿ ತಗೊಂಡು
ಹ್ಞೂ ಕಣ.
ಬಾ ಬಾ ಬಾ.
ಬಾ ಬಾ ಬಾ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಬರೀ ಈಗ ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ನಾಷ್ಟಾಕ ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ಇಲ್ಲಿ ಮನ್ವಿತಗ ತಿನ್ನಿಸಿ ಕಳ್ಸಾಕ, ಆಮೇಲೆ ಅವನಿಗೆ ಬಾಕ್ಸಿಗೆ ಇವತ್ತು ಮಮ್ಮಿ ಸ್ಯಾಂಡ್ವಿಚ್ ಹಾಫ್ ಡೇ ಐತಲ್ಲ ಸ್ಯಾಂಡ್ವಿಚ್ ಅಂದ. ಹಾಗಾಗಿ ಸ್ಯಾಂಡ್ವಿಚ್ ಮಾಡಾಕ ತರಕಾರಿ ಎಲ್ಲ ಕಟ್ ಮಾಡಿ ಮಿಕ್ಸ್ ಮಾಡಿಟ್ಟೀನಿ ರೀ. ಈಗ ಮಾಡಬೇಕು, ಅದು ಮೇಲೆ ಐತಿ, ತೊಗೋತೀನಿ. ಇದು ಉಪ್ಪಿಟ್ಟಿಗಿಟ್ಟು ಸ್ಯಾಂಡ್ವಿಚ್ ಮಾಡಿ ಕೊಡ್ತೀನಿ ರೀ. ಈಗ ನಾನು ಜೀರಿಗೆ ಸಾಸಿವೆ ಹಾಕ್ಕೊಂಡೀನಿ. ಈಗ ಉಳ್ಳಾಗಡ್ಡಿ, ಇದಕ್ಕೆ ಹಸಿಮೆಣ್ಸಿಗೆ ಒಂದು ಅರ್ಧ ಕ್ಯಾರೆಟ್ ಇತ್ತು, ಅದನ್ನೇ ಹೆಚ್ಕೊಂಡೀನಿ. ಒಂದು ಸ್ವಲ್ಪ ಸ್ಯಾಂಡ್ವಿಚಿಗೆ ಹಾಕಿದ್ದು ಒಂಚೂರು ಟೊಮೆಟೊ ಜಾಸ್ತಿ ಆಗೈತೆ, ಅದನ್ನ ತೆಗೆದು ಹಸಿಮೆಣ್ಸಿನ್ಕಾಯಿ ಮುಚ್ಕೊಂಡಿಲ್ಲ. ಹಸಿಮೆಣ್ಸಿನ್ಕಾಯಿ ಖಾರ ಐತಲ್ರಿ, ಹಸಿ ಹಿಂಡಿ ಅದನ್ನ ಹಾಕೋತೀನಿ. ಮಸ್ತ್ ಆಗತ್ತೆ ರೀ ಖಾರ ಪುಡಿ ಇದು ಹಸಿ ಹಿಂಡಿ ಹಾಕಿ ಮಾಡೋದ್ರಿಂದ. ಸ್ವಲ್ಪ ತೊಗೊಂಡು ಹಾಕೋಣ ಖಾರ. ಓಮ ನಮ್ಮ ತನುನೇ ಎದ್ದು ನೋಡಿ. ಈಗ ಒಂದು ಸ್ವಲ್ಪ ಕರಿಬೇವು. ಹಾಂ ಹಾಂ ಹೇಳಮ್ಮ. ಹಾಂ ಹ್ಞೂ ಕ್ಯಾಮ್ರಾಕ ಏನೋ ಕೈ ಹೋಗಿ ಬಡದೈತ್ರಿ ಅದು, ಅದಕ್ಕೆ ಬ್ಲರ್ ಕಾಣ್ತೈತು. ಕ್ಲೀನ್ ಮಾಡಿದೆ. ಅಷ್ಟೊತ್ತಿಗೆ ಇದೆ ಎಲ್ಲ ಸ್ವಲ್ಪ ಜಾಸ್ತಿ ಇವು ಫ್ರೈ ಆಯಿತು. ಈಗ ನಡೀತಾ ನಮ್ಮ ತಲೆ ಎದ್ದು ಬಂದು ಏನೋ ಹೇಳಾಕತ್ತೈತ್ರಿ ಕತಿನ. ಅವನು ನಿನ್ನೆ ಎಲ್ರಿಗಿಂತ ಮೊದಲು ಮುಖಂಡ, ಹಂಗಾಗಿ ಮಾತು ಭಾಳ ಸ್ಟಾಕ್ ಇರ್ತಾರೆ ಬೆಳಗ್ಗೆ ಬೆಳಗ್ಗೆ ಅವನು ನನ್ನ ಜೊತೆಗೆ. ಉಪ್ಪು ಸಾಕು, ಅರ್ಶಿನ ಏನು ಹಾಕಲ್ರಿ ಇವತ್ತು, ಈಗ ಹಾಗೆ ಮಾಡಾಕತ್ತೀನಿ. ಈಗ ಇದಕ್ಕೆ ನೀರು ಹಾಕಿ ರವೆ ಹಾಕ್ಬಿಡೋಣ ಕುದಿ ಬಿದ್ಮೇಲೆ. ಈಗ ಉಪ್ಪಿಟ್ಟು ಕುದಿಯಾಕತೈತ್ರಿ, ಆಯಿತು. ಸ್ವಲ್ಪ ಕುದ್ರ ಸ್ಯಾಂಡ್ವಿಚ್ ಮಾಡೋದು ಅಲ್ಲೈತ್ರಿ, ತೊಗೊಳೋದು ಕಷ್ಟ ಈಗ ನನಗೆ. ನಮ್ಮನ್ನು ಹತ್ತಿಸ್ಬೇಕು ಇಲ್ಲಿ ಎಲ್ಲ ದಿನ ಯಾವಾಗಾರ ಮಾಡೋ ದಿವಸ ರಾತ್ರಿ ಹಿಂದೆ ಯಜಮಾನ್ರ ಕಡೆ ಕೆಳಗಿಡಿಸ್ತಿದ್ದೆ, ಅದು ನೆನಪಾಗಿಲ್ಲ ಇವತ್ತು. ಎಲ್ಲಿದ್ದಿ ನೀನು? ಯಾಕೆ ಜಗಳ ಮಾಡಾಕತ್ತಿ? ಎಲ್ಲಿದ್ದಿ? ಏನು ಅವ್ನಿಗೆ ಗುಡ್ಡೆ ಬಿಸ್ಕಿಟ್ ಬೇಕಂತ್ರಿ, ಅದಕ್ಕೆ ಜಗಳ ಬಂದೈತಿ. ಇಲ್ಲ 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 ಮಾಡಲ್ಲ ನೋಡ್ರಿ. ತನು ಇಷ್ಟು ಜಗಳ ಮಾಡ್ತಾನೆ ನೋಡ್ರಿ, ಹೆಂಗದ ನೋಡ್ರಿ ತನು ಜಗಳ ಗಂಟ. ಎಲ್ಲರೂ ತನು ಮುದ್ದು ಮುದ್ದು ಅಂತೀರಲ್ಲ, ತನು ಭಾಳ ಜಗಂಟ ಅದನ್ರಿ ಅವ.
ಜಾನ್ ಇಲ್ರಿ ಅವ. ಮಮ್ಮಿದು ಹಾಂ, ಮಮ್ಮಿ ಅಂಗಿ ಜಗ್ಗೋದು, ಮಮ್ಮಿ ಬಳಿ ಜಗ್ಗೋದು, ಶರ ಜಗ್ಗೋದು ಇಂಥದ್ದು ಮಾಡ್ತಾನೆ ರೀ ಅವ. ಜಾಣ ಇಲ್ರಿ ಹುಡುಗ ನೋಡ್ರಿ, ಇನ್ನೂ ಬ್ರಷ್ ಮಾಡಿಲ್ಲ ನೋಡ್ರಿ. ಇದು ಏಳತ್ಲೆ ಜಗಳ ತೆಗ್ದೈತ್ರಿ, ಏಳತ್ಲೆ ಜಗಳ ತಕೊಂಡೈತಿ ಹುಡುಗ. ಅವ್ರ ಪಪ್ಪ ರಾತ್ರಿ ಹೇಳಿದ್ವಿ, ಬಿಸ್ಕಿಟು, ಗುಡ್ಡೆ ಬಿಸ್ಕಿಟು ಮತ್ತು ಬ್ರೆಡ್ ಮಂಡಲ್ ತೊಂಬರ್ರಿ ಸ್ಯಾಂಡ್ವಿಚಿಗೆ ನಾಳೆ ಅಂತೇಳಿ. ಅವ್ರಿಗೆ ಗಮನ ಆಗಿಲ್ಲ ಏನದು, ಸಣ್ಣ ಇದು ಗುಡ್ಡೆ ಬಿಸ್ಕಿಟ್ ಬಿಟ್ಟು ಬ್ರೆಡ್ ಮಂಡಲ್ ಆಟ ತಂದಾರ. ಅದಕ್ಕೆ ಜಗಳ ಈಗ ಹೇಳತ್ಲೆ ನೋಡ್ಯಾನ. ಪಪ್ಪ ನಂಗೆ ಗುಡ್ಡೆ ಬಿಸ್ಕಿಟ್ ಯಾಕೆ ತಂದಿಲ್ಲ ಹ್ಞೂ ಹ್ಞೂ ಅಂತೇಳಿ. ಏ ನಿನ್ನ ಮುಖ ತೋರ್ಸೋದು ಸ್ವಲ್ಪ ನೋಡ್ರಿ, ಚಟಗನ ಹೆಂಗೆ ಮಾಡ್ತಾನ. ಏಕಂದ ಏಕಂದ ಆಯ್ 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 ಆಯ್. ನೀವು ಹೇಳ್ತೀರಿ ಇಲ್ಲ ಸರ? ಇದು ನೋಡ್ರಿ ಬ್ಯಾಡ್ ಬೈ, ಇನ್ನೂ ಮಕ್ಕೊಂಡೈತೆ ನೋಡ್ರಿ, ಎದ್ದು ಇನ್ನೂ ಬ್ರಷ್ ಮಾಡೋಲ್ದು. ಈಗ ನೋಡ್ರಿ ಸ್ಯಾಂಡ್ವಿಚ್ ರೆಡಿ ಅದು. ಇದಕ್ಕೆ ಸ್ವಲ್ಪ ಸ್ಟಫಿಂಗ್ ಭಾಳ ಹಾಕಿದ್ದೆ, ಹೊರಗಡೆ ಬರ್ತೈತಿ. ಓಪ ಇಲ್ಲಿ ಕಟ್ ಮಾಡಿಟ್ಟಿ ನೋಡ್ರಿ, ಸಖತ್ತಾಗ್ಯವು. ಇದೇನು ನೋಣ ಬರತೈತಿ ಇವತ್ತು, ತುಪ್ಪಕ್ಕೆ ಬರತೈತಿ ಇವತ್ತು. ಓ
ಇಲ್ಲಿ ತಿಟ್ಟಿವಲ್ಲ ಅಜ್ಜಿ ಎಲ್ಲಿ?
ಹಾಂ ಹಾಂ, ಏ ಅಲ್ಲೇ ಅದೇ ಊರು ಹುಡುಕ ಅಲ್ಲೇ ಇರ್ಬೇಕು, ಎಲ್ಲೆಲ್ಲಾರ ಉಗಿದಿರ್ತಿ. ನಮ್ಮ ಮನುಗ ರೆಡಿ ಆದವು ರೀ, ಕಟ್ ಮಾಡಿಟ್ಟೀನಿ. ಈಗ ನೋಡ್ರಿ ಯಜಮಾನ್ರು ಬಂದು ನಾಷ್ಟ ಒಯ್ದ್ರು, ಮನುಗೂ ಸ್ಕೂಲಿಗೆ ಕಳ್ಸಿದೆ. ಮೇಲ್ ಬಂದಿದ್ದೆ ವಿಡಿಯೋ ಅಪ್ಲೋಡ್ ಮಾಡಾಕ. ವ್ಯೂ ನೋಡ್ರಿ ಎಷ್ಟು ಚಂದ ಐತಿ ಮೇಲಿಂದ. ನಮ್ಮ ಮನೆ ನೋಡ್ರಿ ಹೆಂಗೆ ಕಾಣಿಸ್ತೈತಿ ಮೇಲಿಂದ. ಆ ಗಿಡಗಳೆಲ್ಲ ಮೇಲಿಟ್ಟೆ. ಅದು ದೊಡ್ಡಪತ್ರೆ ಎಲೆ ಅಂತೂ ಈ ಗಿಡ ಅಂತೂ ಭಾರಿ ಚಂದ ಬೆಳಗತೈತೆ ರೀ. ಇವೆಲ್ಲ ಮೇಲೆ ಇಟ್ಕೊಂಡೆ. ಮಳೆಗಾಲ ಅದು ಮಣ್ಣಾಗತ್ತ ಅಂತ ಹೇಳ್ತಾರೆ ರೀ, ಯಾಕಂದ್ರೆ ಮಳೆ ನೀರು ಬಿದ್ದು ಗೋಡೆ ಕಂಪೌಂಡಿಗೆ ಇಳಿತೈತಲ್ಲ, ಇಳ್ದೈತೆ ನೋಡ್ರಿ ಆ ಪಾಟಿಂದು. ಆದ್ರೆ ಕೆಳಗಡೆನ ಅದೇನು ಬಾಂಡೆ ತಿಕ್ಕದೈತಲ್ರಿ, ಅದ್ರ ತುಂಬ ಬರೀ ಮಣ್ಣು ಐತದ ಅಲ್ಲಿ ಇಟ್ಟಿದ್ದಕ್ಕೆ. ಮತ್ತು ಅದನ್ನ ಕ್ಲೀನ್ ಮಾಡೋದಕ್ಕಿತ್ತು ನಾನು. ಹಾಗಾಗಿ ಮೇಲೆ ಹೇಗೂ ನೋಡ್ರಿ ಇಷ್ಟು ದಿವ್ಸ ಇಟ್ಟಿಲ್ಲ ಅಂದ್ರೆ ಅಷ್ಟು ಧೂಳು ಐತೆ ಅದು ಕೆಂಪು ಕೆಂಪಕ್ಕೆ ಕಂಪೌಂಡ್ ಮೇಲೆ. ಇಲ್ಲಿ ನೋಡ್ರಿ ಆ ಪಾಟ್ ಅಕ್ಕಪಕ್ಕ. ಹಾಗಾಗಿ ನಾನು ಇರ್ಲಿ ಬಿಡು, ಮಳೆ ನೀರು ಬರ್ತಾ ಚೆಲ್ಲುತ್ತಾ ಮತ್ತೆ ಒಳ ಅದ ಕ್ಲೀನ್ ಆಗುತ್ತಾ ಅಂತೇಳಿ ಮೇಲೇನ ಇಟ್ಬಿಟ್ಟೆ. ಈಗ ಹೋಗ್ಬೇಕು, ಕೆಲಸದೆಲ್ಲ ಮಾಡ್ಬೇಕು. ಇವ್ನು ಇಲ್ಲಿ ಆಟ ಆಡಕತ್ತಾನ. ಮೊನ್ನೆ ತಾವ ಹೊಂದ್ಸಿದ್ವಿ ರೀ ಇವೆಲ್ಲ ಮೆಟ್ಲು ಥರ ಮಾಡ್ಕೊಂಡು ಜಿಗಿದಾಡಕತ್ತಾನ. ನಾ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಬಂದಿದ್ರಿ. ಮಾಡಿ ನೋಡ್ರಿ, ಚಂದ ಐತಿ ಮೇಲಿಂದ ವ್ಯೂ. ಓಪ
ಇಲ್ಲಿ ನೋಡಿ, ಇದು ಮತ್ತೆ ನಂಬರ್ಸ್ 2 7 7 9 8 7 6 5 4 3 2 1 0.
ಹಾಂ ಹಾಂ ಹೇಳ. ಹ್ಞೂ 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 ಓ ವೆರಿ ಗುಡ್. ನೋಡ್ರಿ ಉಲ್ಟಾ ನಂಬರ್ಸ್ ಹೇಳ್ತಾನೆ ನಮ್ಮ ತನು, 10ರಿಂದ 1 0ವರೆಗೂ. ಬಾ ಹೋಗೋಣಮ್ಮ, ಕೆಳಗೊಂಬ ಮಲ್ಕ ಬಾ.
ಸ್ನೇಹಿತರೆ, ಈಗ ನೋಡ್ರಿ ಏನಪ್ಪ ಅಂದರೆ ಟೈಮು ಎಷ್ಟು 1:30 ಆಗೈತಿ. ಇವತ್ತು ಮನ್ವಿತ ಬೇಗ ಬರ್ತಾನಲ್ರಿ ಹಾಫ್ ಡೇ. ಹಾಗಾಗಿ ನಾ ಇನ್ನೂ ಅಡುಗೆಗೆ ಏನೂ ಮಾಡಿಲ್ಲ. ಅಂದ್ರೆ ಅಡುಗೆಗೆ ಏನೂ ಮಾಡಿಲ್ಲ ಅಂದ್ರೆ ಏನರ್ಥ ಅಂದ್ರೆ ಎಲ್ಲ ಪ್ಲ್ಯಾನ್ ಇಟ್ಟೀನಿ. ಆದ್ರೆ ಬಿಸಿ ಬಿಸಿದು, ಯಾಕಂದ್ರೆ 4 ಜನನೇ ಇರ್ತೀವಲ್ಲ ಇವತ್ತು ಮಧ್ಯಾಹ್ನ. ಯಜಮಾನ್ರು ಬರೋಕೆ ಮುಂಚೆ ಮನ್ವಿತ್ ಬರ್ತಾನೆ, ಆಮೇಲೆ ಅವರು ಬರ್ತಾರೆ. ಒಟ್ಟಿನಲ್ಲಿ ಮಧ್ಯಾಹ್ನ ಊಟ 4 ಜನ ಸೇರಿ ಮಾಡ್ತೀವಿ. ಹಾಗಾಗಿ ಬಿಸಿ ಬಿಸಿದು ಏನಾದರೂ ಮಾಡಿಬಿಡೋಣ ಅಂತ ಅಂದ್ಕೊಂಡ್ರೆ ಅಕ್ಕಿ ಹಿಟ್ಟು ಹಾಕಿ ಎಷ್ಟು ದಿನ ಅದು ಹಾಗೆ ಐತಿ, ಖರ್ಚಾಗೋಲ್ದು ಭಾಳ. ತಾಲಿಪಟ್ಟು ಇಲ್ಲಾಂದ್ರೆ ಅಕ್ಕಿ ರೊಟ್ಟಿ, ಮಸಾಲೆ ಅಕ್ಕಿ ರೊಟ್ಟಿ ಎರಡರಾಗ ಒಂದು ಮಾಡ್ಬೇಕಂತ ಅಂದ್ಕೊಂಡೀನಿ. ಬಿಸಿ ಬಿಸಿವು ಅವ್ರು ಬಂದಮೇಲೆ ಮಾಡಿ ಮಾಡಿಕೊಟ್ಟಂಗೆಲ್ಲ ತಿಂತಾರೆ. ನಂಗೆ ಹಂಗೆ ಮಾಡ್ಕೊಡೋಕೆ ಭಾಳ ಖುಷಿ. ಮಾಡಿ ಇಟ್ಟು ಅವ್ರು ಬಂದಮೇಲೆ ಊಟ ಕೊಡೋಕ್ಕಿಂತ ನಾನು ಮಾಡ್ತಾ ಇದ್ದಂಗೆ ಅವ್ರು ಊಟ ಮಾಡಿದ್ರೆ ಇನ್ನೂ ಖುಷಿ ನಂಗೆ ಭಾಳ. ಹಾಗಾಗಿ ನಾನು ಆಲ್ಮೋಸ್ಟ್ ಶನಿವಾರಕ್ಕೊಮ್ಮೆ ಇದೇ ಥರ ಇಟ್ಕೊಂಡಿರ್ತೀನಿ, ಇಷ್ಟು ಸೇರಿ ಮಧ್ಯಾಹ್ನ ಊಟ ಮಾಡ್ತೀವಲ್ಲ ಅಂತೇಳಿ. ಹಾಗಾಗಿ ಅನ್ನ ಅಂತೂ ರಾತ್ರಿದು ಮಾಡಿದ್ದು ಅನ್ನ ಹಂಗೈತ್ರಿ, ಎಷ್ಟು ಹಾಕೊಂಡು ಅನ್ನ ಹಂಗೈತಿ. ಹಾಗಾಗಿ ಅನ್ನಕ್ಕೆ ಒಂದು ಏನಾದರೂ ಚಟ್ನಿ ಈ ಥರ ಏನಾದರೂ ಮಾಡ್ತೀನಿ. ತಾಲಿಪಟ್ಟು ಎಲ್ಲ ಅಕ್ಕಿ ರೊಟ್ಟಿ ಎರಡರ ಒಂದು ಮಾಡ್ತೀನಿ ರೀ. ಸೊಪ್ಪು ತರಕ್ಕೆ ಯಜಮಾನ್ರಿಗೆ ಸೊಪ್ಪಿಲ್ಲ, ಹಾಗಾಗಿ ವೆಯ್ಟ್ ಮಾಡತ್ತೀನಿ. ಬರುವ ತೊಗೊಂಬರ್ತಾರೆ. ಅಷ್ಟೊತ್ತಿಗೆ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಸೊಪ್ಪು ಬಂದ್ಮೇಲೆ ಅದಕ್ಕೆ ತೊಳೆದು ಕಟ್ ಮಾಡಿ ಹಾಕಿ ಬಿಸಿ ಬಿಸಿ ಮಾಡ್ಕೊಡ್ತೀನಿ. ತಡ ಆಗೋದಿಲ್ಲ ತಾಲಿಪಟ್ಟು, ಅದು ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಮನ್ವಿತ್ ಬರೋದನ್ನ ಕಾಯಕತ್ತೀನಿ ರೀ, ಹೋಗಿ ಕರ್ಕೊಂಬರ್ಬೇಕು, ಅಲ್ಲಿ ನಿಲ್ಲಬೇಕು. ಇಲ್ಲಾಂದ್ರೆ ಒಂದು ಸರಿ ಅವ್ನು ಅವಸರ ಮಾಡಿ ಬರುವಾಗ ಬಿದ್ದು ಬಿಡ್ತಾನೆ. ಸೊ ಅದ್ರಾಗ ನಮ್ಮದು ಏನೈತೆ ಅಂದ್ರೆ 3 ರೋಡ್ ಐತ್ರಿ, ಅಲ್ಲ 4 ರೋಡ್ ಐತಿ. ಅಲ್ಲಿ ನಿಲ್ಲಿಸ್ತಾರೆ ಅವ್ರು ತಂದು ಗಾಡಿ ಬಸ್ನ ಅಲ್ಲಿ ಆ ಸರ್ಕಲ್ಲಿಗೆ. ಮತ್ತು ಅವ್ನಿಗೆ ಈಚಕ್ಕೂ ಈಚಕ್ಕೂ ಬರುವಾಗ ಸ್ವಲ್ಪ ತೊಂದರೆ ಆಗುತ್ತೆ, ಯಾಕೆ ಸುಮ್ಮನೆ ರಿಸ್ಕ್ ಅಂತೇಳಿ ನಾನು ಹೋಗಿ ಕರ್ಕೊಂಡು ಬರ್ತಿರ್ತೀನಿ. ಅವತ್ತು ಒಂದೇ ದಿವಸ ಏನೋ ನನಗೆ ಆರಾಮಿಲ್ಲ ಅಂತ ಮಲ್ಕೊಂಡಿದ್ದೆ. ಅವತ್ತು ಒಬ್ಬನೇ ಬರೋಕ್ಕೋಗಿ ಎದ್ದು ಹೋದೆ ನಾನು, ಆದರೂ ಬಂದು ಇಳಿದು ಬಿಟ್ಟಿದ್ದೆ. ಇಳಿದು ಓಡಿ ಬರೋಕ್ಕೂ ಬಿದ್ದು ಕಾಲು ಒಡ್ಕೊಂಬಂದಿದ್ದೆ ಮೊಣ್ಕಾಲನ್ನ. ಹಾಗಾಗಿ ಅವತ್ತಿಂದ ಅದಕ್ಕೂ ಯಾವಾಗಲೂ ಕರ್ಕೊಂಡು ಬರ್ತೀನಿ, ಆದರೂ ಮುಂಚಿತವಾಗಿ ನಿಲ್ತೀನಿ. ಎಲ್ಲ ಸ್ಕೂಲ್ ಬಸ್ ಬರಾಕತ್ತೇವೆ ಈಗ. ಮಮ್ಮಿ ಒಬ್ಬನೇ ಬಂದ್ರೆ ಆಯ್ತು, ಈಗ ಬರ್ತಾನೆ ಬರೋ ಟೈಮ್ ಆಯ್ತು. ಬಸ್ ಹೋತು ಈಗ ಒಂದು ಕರ್ಕೊಂಬಂದು ಅಡುಗೆ ಮಾಡೋಣ. ಇವನು ಯಾ ಪುಯ್ಯ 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 ಏನು ಮಾಡಾಕ್ತೇನೆ ನೋಡ್ರಿ.
ಪುಯ್ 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 ಪುಯ್.
ಅವ್ರ ಪಾಪ ಬಂದ್ಮೇಲೆ ಹುಷ್ ಮಾಡ್ತಾನೆ ಇವತ್ತು, ಅದಕ್ಕೆ ಮಾಡಿಸಿಲ್ಲ ನಾನು.
ಮಮ್ಮಿ
ತಲೆ ಸ್ನಾನ ಮಾಡಿಸ್ಬೇಕ್ರಿ, ಮಾಡಿಸೇ ಇಲ್ಲ. ಕರ್ಕೊಂಬರಕತ್ತೀನಿ. ಇವನು ಇಲ್ಲಿ ಆಟ ಆಡ್ತಾನೆ, ಆಡ.
ಮಮ್ಮಿ ಮಮ್ಮಿ, ಇಲ್ಲಿ ಅಲ್ಲ, ನೋಡಲ್ಲ ನನ್ನ ದೋಸೆ.
ಹಾಂ ಹೇಳಪ್ಪ, ಏನು ಮಾಡಿ? ಹಾಂ ಹಾಂ,
ಆಮೇಲೆ ಇದೊಂದು
ನಾನು ಹೊರಗಿದ್ರೆ ಹೊರಗಿರ್ತಾನೆ ರೀ ಇವನು, ನಾ ಒಳಗಿದ್ದೆ ಅಂದ್ರೆ ಬರೋದೇ ಇಲ್ಲ ಹೊರಗೆ ಇವನು. ಹಾಗಾಗಿ ನಾನು ಹೊರಗೆ ಕೂತಿರ್ತೀನಿ, ಸ್ವಲ್ಪ ಸ್ವಲ್ಪ ಬಂದು ಆಟ ಆಡ್ತಾನೆ.
ಮಮ್ಮಿ ನನ್ನ ದೋಸೆ ನನ್ನ ಮಾಡ್ಬೇಕಾ?
ಓ ಹಾಂ ಹಾಂ,
ಮತ್ತೆ ಇಲ್ಲ ಅಲ್ಲಿ.
ವಾವ್, ಟ್ರೈನ್ ರೆಡಿ ನೋಡ್ರಿ. ಅದು ಟ್ರ್ಯಾಕ್, ಅದು ಟ್ರೈನ್. ಹಾಂ, ಅಲ್ಲೇ ಮಗ್ಲ ಏರೋಪ್ಲೇನ್ ಐತಿ.
ಆಮೇಲೆ ಇದು.
ಹಾಂ, ಅದು ಟ್ರ್ಯಾಕ್, ಅದು ಟ್ರೈನ್. ಸರಿ, ಅಣ್ಣ ಬಂದಂತ ನೋಡ್ತೀನಿ.
ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ತೊಗೊಂಬಂದ್ರಿ, ಲೇಟಾಗಿ ಬಂದ್ರು ಅವರು. ಅದನ್ನ ಹೆಚ್ಚಾಕಿ ತಾಲಿಪಟ್ಟು ಮಾಡಿದೆ, ಊಟ ಮಾಡಾಕತ್ತೀವಿ. ಹಾಗೆ ರೈಸಿಗೆ ಸ್ವಲ್ಪ ಮಸಾಲೆ ರೈಸ್ ಮಾಡ್ಬೇಕ್ರಿ, ರೈಸ್ ಐತಿ. ತಾಲಿಪಟ್ಟು ಮಾತ್ರ ಭಾರಿ ಮಸ್ತ್ ಆಕಾವ್ರಿ. ಯಾವುದಾದ್ರೂ ಸೊಪ್ಪಿದ್ರೆ ಮಾತ್ರ ಮಾಡ್ಬೇಕು, ಅಂದಾಗ ಟೇಸ್ಟ್ ಡಬಲ್ ಆಕಾವು. ಹಾಗೆ ಹಿಟ್ಟು ತರಕಾರಿ ಹಾಕಿ ಮಾಡೋಕ್ಕಿಂತ ಸೊಪ್ಪಿದ್ದಾಗ ಮಾಡಿ ನೋಡಿರಿ, ಭಾರಿ ಟೇಸ್ಟ್ ಕೊಡ್ತೈತಿ. ಸೂಪರಾಗಿದ್ವು. ತುಪ್ಪ ಹಚ್ಕೊಂಡು ಬಿಸಿ ಬಿಸಿ ತಾಲಿಪಟ್ಟನ್ನ ಬಿಸಿ ತುಪ್ಪ ಹಚ್ಕೊಂಡು ತಿನ್ನಾಕತ್ತೀವಿ ರೀ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗಿತ್ತು. ನಮ್ಮ ಮನ್ಯಾಗಂತೂ ಫೇವ್ರೇಟ್ ಆಗ್ಬಿಟ್ಟೈತೆ ರೀ ಈಗ. ರೊಟ್ಟಿ ಮಾಡೋಕೆ ಈಗ ಸದ್ಯಕ್ಕೆ ಹಿಂಗೆ ಆರಾಮಿಲ್ದಾಗ ಅದ ಇಂಥದ್ದು ಮಾಡಿದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಒಟ್ಟು ಹೆಲ್ದಿ ಫುಡ್ ಅಲ್ಲ, ಹೊಟ್ಟೆನೂ ತುಂಬ್ತೈತಿ ರೈಸ್ ತಿನ್ನೋಕ್ಕಿಂತ ಬದಲು.
ಇನ್ನು ಚಟಪಟ ಮಸಾಲ ರೈಸ್ ಇರ ಬರ ಬ್ಯಾಳೆ ಎಲ್ಲ ಹಾಕಿದ್ವಿ.
ಮಸಾಲ ರೈಸ್ ಮಾಡಾಕತ್ತೀನಿ. ಇರ ಬರ ಬ್ಯಾಳಿ ಎಲ್ಲ ಹಾಕಿ ಎಲ್ಲ ಈ ಥರ ಫ್ರೈ ಮಾಡೀನಿ. ತೊಗರಿ ಬೇಳೆ ಹಾಕೀನಿ, ಉದ್ದಿನ ಬೇಳೆ ಹಾಕೀನಿ, ಒಂಥರ ಬೇಳೆ ಹಾಕಿ ಮಾಡೋ ಮಸಾಲೆ ರೈಸ್ ಇದು.
ಸೌಂಡ್ ಹ್ಞೂ
ಶೇಂಗಾ ಕಾಳು ಇಲ್ಲದ ಇವನ್ನ ಹಾಕಾಕತ್ತೀನಿ.
ಆ್ಯಕ್ಚುಲಿ ಶೇಂಗಾ ಕಾಳು ಹಾಕ್ಬೇಕು. ಈಕೆ ಮೊನ್ನೆ ಪುರಿಗೆ ಇದು ಮಾಡಿದ್ರು, ಪುರಿ ಚಟ್ನಿಗೆ ಉಳ್ಳಾಗಡ್ಡಿ ಇಲ್ಲ ಬೆಳ್ಳುಳ್ಳಿ ಹಾಕಿ ಮಾಡಿದಕ್ಕೆ ಇವತ್ತು.
ಇವತ್ತು ತೊಗರಿ ಬೇಳೆ ಹಾಕಿ ಮಾಡಾಕತ್ತೀನಿ. ಹ್ಞೂ, ಮತ್ತೆ ಎಲ್ಲ ಮಸಾಲೆ ತೊಗರಿ ಬೇಳೆ ಹಾಕಿರ್ತಾರ.
ಹೌದಾ?
ವಾವ್, ನೋಡ್ರಲ್ಲ ಹಂಗ ಘಮ ಹೆಂಗೆ ಬರ್ತೈತಿ.
ಫೋನ್ ಹತ್ತಿರೋದು.
ಫೋನಾಗ ಹೋಗಲ್ಲ ಅದು, ಹಂಗ ನೋಡಿ ಕಣ್ಣು ತುಂಬ್ಕೊಂತಾರ ಅವ್ರು, ಸಾಕಷ್ಟೇ.
ಹೌದು. ಹಾಂ,
ಹಾಂ, ನೋಡಲ್ಲಿ ಕಲರ್ ಎಷ್ಟು ಚಂದ ಫ್ರೈ ಆಗ್ಯಾವು. ಸರಿ,
ಮೊನ್ನೆ ಒಬ್ರು ಸಿಸ್ಟರ್ ಕಾಯಂ ನೋಡೋ ಕಮೆಂಟ್ ಆಗ್ಯಾರ, ಕಾಕ ನೀವು ರೈಸ್ ಐಟಮ್ ಭಾಳ ಚಲೋ ಮಾಡ್ತೀರಿ ಅಂತೇಳಿ.
ಹಾಂ ಹೌದ್ರಿ, thanks ರೀ ಅಕ್ಕ. ಒಬ್ರಾರು ಹೊಗಳಿರಿ ನನ್ನ
ಯಾಕೆಲ್ಲರೂ ಬೈತಾರನ?
ಜೀವ ಬದುಕೋತ. ಹ್ಞೂ, ಎಲ್ಲರೂ ಅಣ್ಣೆ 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 ಅಂತಾರೆ ಎಲ್ಲರೂ.
ಹ್ಞೂ, ಅವ್ರಿಗೆ ಈಗ ಅಣ್ಣ ಏನು, ಮೊದಲು ನಿನಗೆ ಗಂಡ ಏನಲ್ಲ, ಅದು ಇಂಪಾರ್ಟೆಂಟ್.
ಹಾಂ, ಹಂಗೆ ಓಹೋ, ಹಂಗೆ
ಹೌದಿಲ್ಲ?
ನಮಗೂ ಸ್ವಲ್ಪ ಸಮಾಧಾನಕರ ಅನ್ಬೇಕಪ್ಪ, ಒಬ್ರಿಬ್ರು ಹೊಗಳ್ಬೇಕಂದ್ರ ಅಂದ್ರೆ ನಮಗೂ ಖುಷಿ ಆಗುತ್ತೆ.
ಹ್ಞೂ, ಆಕಿನ ಹೋಗ್ಬಿಡ್ರಿ ಪಾಪ, ಹುಡುಗಿ ಭಾಳ ಮನ್ಸಿಗೆ ಆಗುತ್ತದ. ಚಲೋ ಮಾಡ್ತಾಳ್ರಿ ಅಡುಗೆ.
ಅಣ್ಣನ ಬೇಕು, ಅಣ್ಣನ ಬೇಕು, ಎಲ್ಲ ಅಣ್ಣನ.
ಆದ್ರೆ ಕ್ಯಾಮ್ರಾ ಹಾಕಿ ಹಿಡ್ದಾಡ್ರಿ, ಅಡುಗೆ ನಾ ಮಾಡಾಕತ್ತೀನಿ ಹಿಂಗೆಲ್ಲ ಮಾಡ್ತಾಳ್ರಿ ಆಕಿ.
ಹಾಂ ಹಾಂ ಹೌದ್ರಿ, ಎಲ್ಲ ನೋಡ್ಬಿಡ್ರಿ ಪ್ರೂಫು.
ಅಡ್ಡ ಬಂದು ಕೈ ಹಿಡಿದ್ರೆ ಹಂಗೂ ಇರ್ತಾರತ್ತ ಅದಕ್ಕೆ.
ಹ್ಞೂ, ಯಜಮಾನ್ರಿ ಹಿಂಗದ ನೋಡ್ರಿ
ಹಾಂ ಹಾಂ, ಕಿಟಕಿ ಓಪನ್ ಮಾಡಿದ್ಮೇಲೆ ಎಷ್ಟು ಚಂದ ಕಾಣತ್ತೆ ನಮ್ದು ಇದು, ಏನಂತಾರದು ಬೆಳಕು.
ಅಡಿಗೆ ಎಲ್ಲ. ಹ್ಞೂ, ಕ್ಲಾರಿಟಿ ಇರುತ್ತೆ. ಈಗ ಸ್ವಲ್ಪ ಧನಿಯಾ ಪುಡಿ ಲಾಸ್ಟ್ ರೀ ಇವತ್ತು.
ನ್ಯಾಚುರಲ್ ಬೆಳಕು. ಹ್ಞೂ, ಯಾಕೆ ಅಂಗಡಿಯಾಗಿಲ್ಲನೇ
ಅದು ಇಲ್ಲ ಇಲ್ಲ, ಪ್ಯಾಕೆಟ್ ಐತಿ, ಹರ್ದು ಹಾಕೋತೀನಿ.
ಹಂಗೆ? ಮತ್ತು ನಾನು ಅಂಗಡಿಯಾಗ ಖಾಲಿ ಆತನ ಅನ್ಕೊಂಡು
ಈಗ ಹಸಿ ಖಾರ ಹಾಕ್ಲಿ, ಖಾರ ಪುಡಿ ಹಾಕ್ಲಿ.
ಹಚ್ಚಿ ಖಾರ ಕೆಡ್ದದ ಹಾಕ್ಬಿಡು.
ರೈಸ್ ರೈಸ್ ಉಣ್ಮೆ ಅಂತ ಅಮ್ಮ ಬಂತೆ. ಆ ಥರ ಅದು ರೀ. ಸ್ವಲ್ಪ ಗರಂ ಮಸಾಲೆ ಹಾಕೀನಿ, ಸ್ವಲ್ಪ ಧನಿಯಾ ಪುಡಿ ಹಾಕೊಂಡಿನಿ ಅಷ್ಟೇ, ಮತ್ತೇನೇ ಇಲ್ಲ.
ಮತ್ತೇನು ಹಾಕಿದೆ? ಹಾಂ ಹ್ಞೂ
ಒಂಚೂರು ಈಗ ಅರಶಿನ ಹಾಕೋಬೇಕು ರೀ. ಹಸಿ ಖಾರ ಹಾಕಿನಲ್ಲ, ಹಂಗಾಗಿ ಖಾರ ಪುಡಿ ಏನು ಹಾಕಲ್ಲ.
ಹ್ಞೂ ಹ್ಞೂ
ಆಹಾ, ಗ್ರೇವಿ ನೋಡಿದ್ರೆ ತಿನ್ಬೇಕಾಗ್ತದೆ. ಕಲರ್ ನೀರು ಹಾಕ್ತೀನಿ.
ತಿನ್ಬೇಕು ಅನ್ಸುತ್ತೆ ಗ್ರೇವಿ ನೋಡ್ಲಿಕ್ಕಂದ್ರೆ ಮುಟ್ಬಾರ್ದು ಅನ್ಸುತ್ತೆ.
ಹಾಂ, ಹಂಗೆ ನೀರು ಬರೋಂಗೆ ಆಗೈತೆ ಅಂತಾರಲ್ಲ ಹಂಗೆ.
ಹಾಂ, ಕಲರ್ಫುಲ್ ಆಗೈತೆ ನೋಡ್ರಿ ಮಸಾಲೆ ರೈಸ್ ಭಾರಿ ಮಾಡ್ತಾಳ್ರಿ ಈಕಿ. ಉಳ್ಳಾಗಡ್ಡಿ ರೈಸ್, ಇದ್ರಾಗ ಮಸಾಲೆ ರೈಸ್, ಆಮೇಲೆ ಏನದ ಕ್ಯಾರೆಟ್ ರೈಸ್. ಬಟ್ ಮಗ ಸ್ಕೂಲ್ ಎಲ್ಲ ರೈಸ್ ಚಲೋ ಚಲೋ ಮಾಡಿ ಹಾಕಕತ್ತಾಳ್ರಿ. ತಿಂದು ತಿಂದ್ರೆ ನಾವು ಹೊಟ್ಟೆ ಬಂದಿದ್ರಿ, ಮೊದಲು ಹೊಟ್ಟೆ ಇದ್ದಿದ್ದಿಲ್ಲ ನಮ್ದು ಈಗ.
ಮಾಡ್ಬೇಕು. ಹಾಂ ಹಾಂ, ಹೆಂಗೆ ಈಗ ಸ್ವಲ್ಪ ಎಲ್ಲ ಎಣ್ಣೆ ಬಿಡ್ರಿ, ಅಲ್ಲಿವರೆಗೂ ಫ್ರೈ ಆಗಲಿ, ಅನ್ನ ಕಲಿಸ್ಬಿಡೋದು.
ಹ್ಞೂ,
ಸ್ನೇಹಿತರೆ ನೋಡ್ರಿ, ಮಸಾಲ ರೈಸ್ ರೆಡಿ ಆಯಿತು. ತೊಗರಿಬೇಳೆ ರೈಸ್ ಯಾರಾದರೂ ಮಾಡೀರಿ ತೊಗರಿಬೇಳೆ ರೈಸ್ನ? ನಾವು ಮಾಡೀವಿ ನೋಡ್ರಿ.
ಮಲ್ಕೊಂಡಿದ್ರೆ ಏನಾರ ಮಾಡ್ತಾರೆ ಬಿಡು.
ತೊಗರಿ ಬೇಳೆ ಮಾಡ್ತಾರೆ.
ಖುಷಿ ಪಡಬೇಕು, ಇರೋದ್ರಾಗ ಏನೋ ಒಂದು ಹೊಸ ರುಚಿ ಮಾಡ್ತಾರಲ್ಲ ಅಂತೇಳಿ.
ನಾನೇನಂದೀನಿ ಈಗ?
ಹ್ಞೂ ಹ್ಞೂ ಎಷ್ಟು ಮಸ್ತ್ ಐತೆ.
ನಿಮ್ಮ ತಮ್ಮ ಇದ್ರ ಮಸ್ತ್ ನೋಡೋದಂತ ರೈಸ್ ಐಟಮ್.
ಹ್ಞೂ ಹ್ಞೂ
ಇನ್ನೂ ಸ್ವಲ್ಪ ಮುಂದೆ ಹೊಟ್ಟೆ ಬರ್ಸ್ಕೊತಿದ್ದೆ.
ಹಾಕೋರಿ ಅಲ್ಲಿ ಪ್ಲೇಟ್ ಇತ್ತು ನಾವು. ರಾತ್ರಿ ಅನ್ನ ರೀ ಅದು. ಇಂಥ ಈ ಥರ ಮಾಡಿಬಿಟ್ರೆ ಯಾವುದೂ ಅಡುಗೆ ವೇಸ್ಟ್ ಆಗೋದಿಲ್ಲ.
ಆಮೇಲೆ ಶಂಕರ ಯೂಟ್ಯೂಬ್ ಒಳಗೆ ರಾತ್ರಿ ನಾವು ಹಿಂಗೆ ಮಾಡಿ ಹಂಗೆ ಮಾಡಿ ಅಂತಾರೆ. ಅಂದ್ರೆ ಬರೀ ರಾತ್ರಿ ನಾನು ಮಾಡ್ಬೇಕು, ಮುಂಜಾನೆ ಮಾಡ್ಬಾರ್ದು ಕೇಳಿದ್ನಿ.
ಹ್ಞೂ ಹ್ಞೂ
ಕಾಂಬಿನೇಷನ್ ಚಟ್ನಿ ಆಗ್ಬೇಕು ಇದಕ್ಕೆ.
ಹ್ಞೂ
ಇದು ಉಪ್ಪಿನಕಾಯಿ.
ಮಸ್ತ್ ಆತ.
6:30 ಆಯ್ತು. ಶಿಲ್ಪ ಗಿರ್ಮಿಟ್ ಮಾಡ್ತೀನಿ ಅಂತಂದ್ಲು. ಆಮೇಲೆ ಪಾನಿಪುರಿ ನೆನಪಾಗೈತ್ರಿ ಆಕಿಗೆ, ಭಾಳ ದಿನ ಆತು. ಹಾಗಾಗಿ
ಹಂಗೇನಿಲ್ರಿ, ವೆದರ್ ಚಂದ ಐತಿ, ಹಂಗ ಸುಮ್ಮನೆ ಹೊರಗೆ ಹೋಗೋಣ ಅಂತ ಅಂದ್ವಿ.
ಹೊರಗೋಗಿ ಟೀ ಚಾ ಸರಿಯಾಗಿರ್ತಿಲ್ಲ, ಹೊರಗೆಲ್ಲರ ಒಂದು ಚಾ ಕುಡ್ಕೊಂಡು ಪಾನಿಪುರಿ ಅಂತ ತಿನ್ಕೊಂಡು ಒಟ್ಟು ಹೊರಗೆ ಹೊಂಟೀವಿ ರೀ.
ಏನಾದ್ರು
6:30 ಆಯ್ತು, ಹೊತ್ತು ಮುನ್ನಾಕತ್ತೈತಿ ಟೈಮ್ ಈಗ.
ಫಸ್ಟ್ ಟೈಮ್ ರೀ ನಾನಾಗೆ ನನ್ನ ತಲೆಗೆ ಬಂದಿದ್ದಿಲ್ಲ, ನನ್ನ ಗಂಡನ ಹೊರಗೆ ಹೋಗೋಣ ಅಂದಲ್ಲ, ಇನ್ನೂ ಖುಷಿ ಇವತ್ತು.
ನಿನ್ನ ಸಂಬಂಧ ಅಲ್ಲ, ನನ್ನ ಮಗನ ಸಂಬಂಧ. ಅದು ಸೀದಾ ಸ್ಕೂಲಿಗೆ ಹೋಗ್ಬಾರ್ದು, ಜೈಲ್ನಾಗ ಇದ್ದಂಗೆ ಇರ್ತೈತಿ.
ಜೈಲ ಇದ್ದಂಗೆ ಇರ್ತೈತಿ ಅದು.
ಅವ್ರ ಸಂಬಂಧ ಹೊರಗೆ ಬಾರ್ದಂತೆ, ನಿನ್ನ ಸಂಬಂಧ ಏನಿಲ್ಲ ನಡಿ.
ರಾತ್ರಿ ಇವ್ರು ಬರ್ತಾರೆ, ಅದು ಇನ್ನ ಆಡ್ಬೇಕಂತಿರ್ತೈತಿ, ನಾವು ಬೈದು ಮಗಿಸ್ಬಿಡ್ತೀವಿ. ಮತ್ತೆ ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕು, ಮಕ್ಕೋ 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 ಅನ್ನೋದು. ಮುಂಜಾನೆ ಏಳು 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 ನಿಜ ಏನ್ ನನ್ಗ ಇದಾಗಕತೈತಿ, ಹಂಗ ಆಗ್ಬಿಡ್ತಾವ ಒಂದು ಪಾಪ.
ಅವನೊಬ್ಬಲ ಎಲ್ಲ ಸ್ಕೂಲಿನ ಹಂಗದಲ್ಲಿ ನಮಗೆ ಹೊಸ ಎಕ್ಸ್ಪೀರಿಯನ್ಸ್ ಹಂಗೆ ಅನ್ಸುತ್ತೆ.
ಹೌದು, ಎಲ್ಲ ಮಕ್ಕಳದ ಅಷ್ಟ.
ನನಗೂ ಫಸ್ಟ್ ಫಸ್ಟ್ ಅನಿಸ್ತಾ ಆಮೇಲೆ
ಆದ್ರ ಇವಂದಷ್ಟ ಅನ್ನಲ್ಲ, ನಾ ಎಲ್ಲ ಮಕ್ಕಳದ್ದು ಸೇರಿ ಮಾತಾಡ್ತೀನಿ.
ಹ್ಞೂ ಮತ್ತು ಹಾಗೆ ಅದು.
ಮಕ್ಕಳು ಭಾಳ ಕಷ್ಟ ಅವು. ಒತ್ತಡ ಒತ್ತಡ ಒತ್ತಡ, ಮಗ್ಸೋದು ಬೈದ್ ಬೈದ್ ಮಗಸ್ತೀವ, ಎಬ್ಬಿಸೋದು ಬೈದ್ ಬೈದ್ ಎಬ್ಬಿಸೋದು.
ನಮ್ಮ ಕಾಲ್ನ ಚಲೋ ಐತಿ, ಪ್ರೈಮರಿ ಹೋಗ್ಬಾರ್ದು, ಆರಾಮಾಗಿ ಬಿಂದಾಸ ಸಾಲಿ ಕಲ್ತಿ ಮತ್ತು ಫ್ರೀನಾಗ.
ಹ್ಞೂನಪ್ಪ, ನಮ್ಮನ್ನ ಬೇಸಿತ್ತು. ಆರಾಮ್ ಅಂದ್ರೆ ನಮ್ ಫ್ರೀಯಾಗಿ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ಬಿಡ್ತಿದ್ವಿ. ಆರಾಮ್ 7ಕ್ಕೆ ಎದ್ದು 7:30ಗೆ ಎದ್ದು ನಡೀತಿತ್ತು. ಮಾಡ್ಕೊಂಡು ಹೋಗಿ ಒಳ್ಳೆ 4, 4:30 ಬಂದು ಮಾಡಷ್ಟು ಒಂದು ಎರಡು ಕೆಲಸ ಮಾಡಿ ಆಟ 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 ಆಟದಾಗ ದೊಡ್ಡರಾಗ್ಬಿಡ್ತೀವಿ ನಾವು.
ಈಗ ನೋಡ್ರಿ ಬಲೂನ್ ಬಗ್ಗೆ ಈ ಜಾಗ ಬಿಟ್ಟಿದ್ದೆ ಇದ್ರೆ ಇಷ್ಟು ಅನುಕೂಲ ಆಗೈತೆ ಮಕ್ಳಿಗೆ ಆಟ ಆಡಕ್ಕೆ ಹೋದ್ರೆ. ಗೇಟ್ ಓಪನ್ ಮಾಡ್ಕೊಂಡು ಚಂದ ಆಡಾಕತ್ತಾರೆ ಎಷ್ಟೋ ದಿನದ ಮೇಲೆ.
ಇವತ್ತು ಆಡಾಕತ್ತಾರ ನೋಡ್ರಿ ಅವ್ರು ಚಂದ.
ಖುಷಿ ಖುಷಿ. ಅಲ್ಲಿ ಒಳಗೆ ಬಂದಿದ್ರೆ ವಿಡಿಯೋ ಮಾಡೋ ಇಷ್ಟೊತ್ತನ ಕಾಡ ಆದಿದ್ರು ಸ್ವಲ್ಪ ಜೋರು ಮಾಡಿದೆ ನಾವು, ಹೊರಗೆ ಆಡಾರ್ಲಿ ಜಾಗ ಇಲ್ಲ ಅಂತ ಹೇಳಿ. ಅದ್ರ ಸಂಬಂಧ ನೋಡ್ರಿ ಎಲ್ಲ ಆಟಿಕೆ ಸಾಮಾನು ತಗೊಂಡು ಹೊರಗಾಡ ಚಂದ ಇದನ್ನ ನೋಡಾಕ. ನೋಡ್ರಿ ಹೆಂಗೆ ಕೇಳಾರ ಇಲ್ಲಿಂದ ಇಲ್ಲಿ
ಅವ್ರು ಹಿಂಗತೆ ಒಟ್ಟಿಗೆ ಆಟ ಆಡೋದು ಕಡಿಮೆನ ಗನ ಹೊಡೆದಾಡ್ತಾರ ಅವ್ರು.
ಹ್ಞೂ ಹ್ಞೂ
ಇವತ್ತು ಸುಮ್ಮನೆ ಆಡಾಕತ್ತಾರ ನೋಡು ಅಂದ್ಕೊಂಡು.
ಹ್ಞೂ
ಮಮ್ಮಿ, ಇದೇನ ಪೊಲೀಸ್ ಕಾರ್ ಅಂತಿದೆ.
ಓಮ
ಹ್ಞೂ ನಾ ತುಳಸಿ ಮೊನ್ನೆ.
ಇದೇನ ಪೊಲೀಸ್ ಕಾರ್, ಇದು ಕಲ್ಲ ಇದು ಕಲ್ಲಂತ.
ಹ್ಞೂ ಕಳ್ಳ ಅಂತ, ಅದು ಪೊಲೀಸ್ ಅಂತ. ಓಪ. ಹ್ಞೂ
ಅವ್ನ್ ಹಿಡ್ರಿ, ಅವ್ನ್ ಹಿಡ್ರಿ, ಅವ್ನ್.
ಬಂದಿತ್ತಲ್ಲ ಇಟ್ಟೆ.
ಹ್ಞೂ
ಬಂದಿತ್ತು.
ಹ್ಞೂ ತಳ್ಕೊಂಡು ಹೋಗಕ ಬಂದಿದ್ದು ಭಾರಿ ರೀ ಇವ್ನ ಮಾತು. ನಮ್ಮ ತುಳಸಿ ಗಿಡ ನೋಡ್ರಿ, ಮೊನ್ನೆ ಹಿಂಗೆ ಇದಾಗಿತ್ತು, ಕಟ್ಟಿನಿ, ಚಂದ ಬೆಳೆದೈತಿ ಗೊಂಚಲು ಗೊಂಚಲಾಗಿ. ಫಸ್ಟ್ ತುಳಸಿ ನಾವು ಬಂದಾಗ, ಗಂಡ ಹೆಂಡತಿ ಬಂದಾಗ ಹೋಗಿ ತೊಗೊಂಡ್ ಬಂದಿದ್ದು ಅದು. ಹಾಗಾಗಿ ಯಾವ ಮನೆಗೆ ಹೋದ್ರು ಬಿಟ್ಟು ಬಂದು ತೊಗೊಂಡ್ ಬಂದ್ವಿ. ಒಣಗಿದ್ದು ಪೂರ್ತಿ ಹೊಳ್ಳಿ ತಾನಾಗ ಹುಟ್ಕೊಂಡು ಚೀರಿದ್ರಿ ಅದು ಸ್ವಂತ. ಇದಂತ ಹೊಸ ಮನೆಗೆ ಬಂದಾಗ ಒಂದಾಗಿ ತಂದು ಹಚ್ಚಿದ್ವಿ, ಇಷ್ಟು ದೊಡ್ಡದಾಗೈತೆ ನೋಡ್ರಿ. ನಾಡ್ರಿಪ್ಪ, ನಾವು ರೆಡಿ ಆಗ್ತೀನಿ.
ಎಲ್ಲಿಗೆ ಅಂತೀರಿ?
ಓ
ಎಲ್ಲಿಗೆ ಅಂತೀರಿ?
ಅವ್ನ್ ಕಿವಿ ಬಿದ್ದಿದ್ದಿಲ್ಲ ಅವನಿಗೆ ಒಟ್ಟ.
ಹೇಳಂಗಿಲ್ಲ ನೋಡ್ರಿ, ಇಲ್ಲೇ ಹೋಗ್ಬರ ನಂಗೆ ಶಿವಮೊಗ್ಗಲ್ಲಿ.
ವಿದ್ಯಾಗಿರಿಗೆ ಹೋಗ್ಬರೋಣ, ಸ್ನ್ಯಾಕ್ಸ್ ತಿನ್ನಕ.
ವಿದ್ಯಾಗಿರಿಗೆ ಹೋಗ್ತಾರಂತ.
ಎಷ್ಟು ದಿನ ಆತ್ ವಿದ್ಯಾಗಿರಿಗೆ ಹೋಗಿ?
ನೋಡ್ರಿ, ಹೇಳಿದ್ನಲ್ರಿ ಅವ್ ಇಷ್ಟೊತ್ತನ ಆಟದ ಮೂಡ್ನಾಗಿದ್ದೆ. ಹ್ಞೂ ಸರಿ ಹೋಗೋಣಂತ.
ವಿದ್ಯಾ ಮಿಸ್ ಮಾಡ್ಬೇಡ.
ಮಿಸ್ ಮಾಡಂಗಿಲ್ಲ ಹ್ಞೂ ಅಂತ ರೆಡಿ ಸ್ನಾನ ಮಾಡಿ ಬರ್ತೀನಿ.
ಹಾ, ವಿದ್ಯಾಗಿರಿಗೆ ಹೋದ್ರ ಅಲ್ಲಿ ಇಡ್ಲಿ ದೋಸೆ ಏನ್ ತಿನ್ನಂಗಿಲ್ಲ. ನಾ ಇವತ್ತು ಮನ್ಯಾಗ ನೆನೆ ಹಾಕಿನಿ, ನಾನು ನಾಳೆ ಅದ ಐತಿ.
ಹ್ಞೂ
ಮಮ್ಮಿ, ಸ್ನ್ಯಾಕ್ಸ್ ತಿನ್ ಬರೋದು,
ಏನಾರು ಬೇರೆ ಏನಾರು ತಿನ್. ಹಾ,
ಹ್ಞೂ
ಬೇರೆ ಏನ?
ಸರಿ
ನೋಡ್ರಿ ತಂದೆ ಮಕ್ಕಳು ಫ್ರೆಶ್ ಅಪ್ ಆಗಿ ಇವರು ಮತ್ತೆ ಈಗ ಜಳಕ ಮಾಡಿದ್ರು, ದೀಪ ಹಚ್ಚಾರ, ಖುಷಿ ಖುಷಿಯಿಂದ ಹಾರಾಡಕತ್ಯಾರ ತಂದೆ ಮಕ್ಕಳು.
ಪಾಪ.
ಇವತ್ತು ಅವ್ರ ಪಪ್ಪ ಮನ್ಯಾಗ ಅದ, ಖುಷಿನ ಖುಷಿ ಇವತ್ತು ಅವ್ರಿಗೆ. ಅಪ್ಪೋ ಅವ್ ನೋಡ್ರಿ ಮಾಡ್ದನ ನಗ್ತಾನ ಅಪ್ಪರಿ ಅಲ್ಲಿ. ಮಾಡ್ದನ ನಗ್ತೈತಿ ಹುಡುಗ.
ಅದಕ್ಕಿಂತ ಮೊದಲಾಗಿದ್ದಾನವ.
ಹ್ಞೂ
ಸಾಕು ಬಿಡಪ್ಪ ನೀವು.
ನೀ ದೊಡ್ಡ ಅದಿ ಬಿಡು, ಹಂಗೆ ತೋರಕ್ಕಾಗಲ್ಲ.
ಸಣ್ಣ ಜಗ್ಗಿ ತೋರ್ತಿದ್ ನಾವು ಹಂಗೆ ಬ್ಯಾಗ್ ಅಲ್ಲೇ ಇಟ್ಟ ಒಳಗೆ. ಸರಿ.
ಹೋಮ್ವರ್ಕ್ ಮಾಡಿ ಇಲ್ಲಿರ್ತದ ಆತ.
ಹ್ಞೂ
ಬರ್ರಿ ನಡಿ. ಹಲ್ಕಿಸಿ ತಾತ ಚಪ್ಪಲಕ್ಕೋ. ಏ ಸುಂದ್ರಿ ಕೆಂಪು ಬೈ ಹೋಗು, ಚಪ್ಪಲಕ್ಕೆ ಹೋಗು. ಬರ್ರಿ ಹೋಗೋಣ ಬರ್ರಿ.
ಮಾತಾಡಂಗಿಲ್ಲ.
ಇಲ್ರಿ ನನ್ನ ಬಳ್ಳ ನಾನ ಹಿಂಗೆ ನೋವು ಮಾಡ್ಕೊಂಡೆ ಅಂದ್ರೆ ಕೇಳಿ ಕೇಳಿ ಕಿವಿ ತೂತಾಗ್ಯಾವ ಅಂದ್ರೆ ಸಿಟ್ಟು ಬಂತು.
ಎಲ್ಲ ಮಕ್ಕಳೇ
ಹಿಂಗೆ ನೋವು ನನಗೆ ನಾನು ಹಿಂಗೆ ಹಿಡಿದ್ಬಿಟ್ಟೆ, ನೋವಾತು. ಈಗ ನೋಡ್ರಿ ಹೊಂಟೀವಿ. ಸ್ವಲ್ಪ ಫಸ್ಟಿಗೆ ಶನಿವಾರ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಹಾಗೆ ಹೊರಗಡೆ ಹೋಗಿ ವಿದ್ಯಾಗಿರಿಗೆ ಹೋಗ್ಬರ್ತೇವೆ. ಅವನು ಬಾಕಿ ಭಾಳ ಕೇಳತ್ತೇನೆ, ಸ್ನ್ಯಾಕ್ಸ್ ಮಮ್ಮಿ ಸ್ನ್ಯಾಕ್ಸ್ ಮಮ್ಮಿ.
ನೋಡಿದ್ರಿ ಗುಣಾಡ್ ಬಿಟ್ಟ. ಹಾಗಾಗಿ ನಾನು ಫ್ರೆಶ್ ಅಪ್ ಆದಿ ಎಲ್ಲ ಪೂಜೆ ಗೀಜೆ ಮಾಡಿ ಮತ್ತು ದೇವಸ್ಥಾನಕ್ಕೆ ಹೋಗಿರಿ, ಗುಡಿ ಹೋಗಿರಿ. ನಮ್ಮ ಮಾಡುವಷ್ಟೊಳಗೆ ಗುಡಿ ಹೋಗಿ ಅಲ್ಲಿಂದ ಮತ್ತು ಉದ್ಯಾರಿಗೆ ಹೋಗಿ ಏನೋ ಸ್ನ್ಯಾಕ್ಸ್
ಹೋಗ್ಬೇಡ.
ಏ ಇವತ್ತು ಸ್ಯಾಟರ್ಡೆ ಹನುಮಂತ ದೇವ್ರಿಗೆ ಹೋಗಿ ಅತ್ತ ಆಮೇಲೆ ಅಲ್ಲಿ ಹೋಗೋಣ.
ತಿಂದೆ ಹೋಗ್ಬೇಕಪ್ಪ. ಅಂಜೆ ಹೋಗಿಲ್ಲ ಎಷ್ಟು ದಿನ ಆತ.
ನಡಿ.
ಹೋಗಿ ಬೆಟ್ಟಗಳು ಸಿಗುಂತ್ರಿ, ಏನಾಗ ಏನೇನು ಮಾಡ್ತೀವಿ, ಏನು ತಿಂತೀವಿ ಹೇಳ್ತೀವಿ. ಬರ್ರಿ ಮೇಡಮ್, ಬರ ಅದ ಹಾಕ್ರಿ ಹೋಗೋಣ. ಸಾಕು ಬಿಡ, ಆಟ ಜೋರೈತಲ್ತಾನು ಇವತ್ತು. ಇವತ್ತು ನಾಲ್ಕತ್ರಿ ಆಲ್ರೆಡಿ ಹತ್ಲ ಆತು, 7 ಗಂಟೆ ಆತು, 7ಕ್ಕೆ ಹೊತ್ತು ಬಂತೈತಿ.
ಇದು ಯಾಕೆ ಬರ್ತಿಲ್ರಿ ಲಾಕ್?
ಬಂದ್ರಿ ದವಾಖಾನೆಗೆ. ಇಲ್ಲೇ ನಮ್ಮ ಮನೆ ಹತ್ರ ಐತಿ ನಾಯಕ್ ಕ್ಲಿನಿಕ್. ಯಾವಾಗಲೂ ಇಲ್ಲೇ ಬರ್ತೀರ, ಮನೆ ಸಮೀಪ ಆಗತ್ತೆ. ಇಲ್ಲೇ ತೋರಿಸ್ಕೊಂಡು ಹೋಗೋಣ ನಡಿ ಒಳಗೆ. ಬಂದ್ರಿ. ಆಲ್ರೆಡಿ ನಮ್ಮ ಆಂಜನೇಯ ದೇವಸ್ಥಾನ ನಿಮ್ಗೆ 46 ಸೆಕ್ಟರ್ ಒಳಗೆ ಆಲ್ಮೋಸ್ಟ್ ಭಾಳ ಅಂದ್ರೆ ಭಾಳ ಸಲ ತೋರ್ಸೀನಿ. ಹಾಂ, ಜಜ್ಜಿ ಮಾಡ, ನೀನು ಮಾಡ. ಹ್ಞೂ ನೋಡ್ರಿ, ಬಡ ಬಡ ನೋಡ್ರಿ, ಚಂದ ಅದ ನೋಡ್ರಿ. ಇಲ್ಲಿ ನಮ್ಮ ಆಂಜನೇಯ ದೇವಸ್ಥಾನದೊಳಗೆ ಇಲ್ಲಿ ಶನಿವಾರಕ್ಕೊಮ್ಮೆ, ಪ್ರತಿ ಶನಿವಾರಕ್ಕೊಮ್ಮೆ ಪ್ರಸಾದ ಮಾಡ್ತಾರೆ. ರಾತ್ರಿ ಊಟ ಇರ್ತೈತಿ. ಅಡುಗೆ ತಯಾರು ನಡ್ದೈತಿ ನೋಡ್ರಿ ಈಗ ಇಲ್ಲಿ. ಹೋಗೋಣ ಬರ್ರಿ. ಏ ತನು ಬೀಳ್ತಿ, ಹೋಗೋಣ ಬಾ. 8:30 9 ಗಂಟೆ ಮೇಲೆ ಪ್ರತಿ ಶನಿವಾರ ಊಟ ಹಾಕ್ತಾರೆ ಇಲ್ಲಿ, ಪ್ರಸಾದ ಇರ್ತದೆ ರೀ. ನಾವೆಲ್ಲ ಅವಾಗ ಸಮೀಪ ಮನೆಯಿಂದ ಬರ್ತಿದ್ವಿ, ದೂರ ಆಗುತ್ತಾ ಬರಂಗಿಲ್ಲ. ಏಯ್ ಐದೇ ಸರ್ಕಪ್ಪ ಅಲ್ಲೇ ಬರ್ತೈತೆ ನೋಡಿ, ಹೋಗೋಣ.
ವಿಡಿಯೋ ಯಾವುದೋ ಚಾನಲ್ ವಿಡಿಯೋ, ನ್ಯೂಸ್ ಚಾನಲ್ ಯಾರು ಮಾಡಿದ್ರಲ್ಲ ಅದು ನವನಗರ.
ಹಾಂ, ಇವ್ರದಲ್ಲ ಇವ್ರದಲ್ಲ ಅಲ್ಲ, ಅದು ಮನ್ಯಾಗ ಮಾಡಿರೋದು.
ಹ್ಞೂ
ಬಾ,
ಅದ ಇಲ್ಲಿ.
ಗಿಡ ಇರದ ನೋಡ್ಲಿ, ಇಲ್ಲೇ ಅದ ನೋಡಿ.
ತರಕ್ ಬಂದ್
ಚೀಲನ್ ಕೂತ್ ಮಾಡತ್ತ ನಾವು.
ಇಲ್ಲಿ ತಗೊಂಡ್ ಹೋಗೋಣ. ಇಲ್ಲೇ ಅಣ್ಣ.
ಹ್ಞೂ
ಮಮ್ಮಿ, ಇಲ್ಲೇ ನಂಗೆ ಇಲ್ಲಿ ತಗೊಂಡ್ ಹೋಗೋದು.
ಹ್ಞೂ ಹ್ಞೂ ಇಲ್ಲ ನೋಡಿ.
ಹ್ಞೂ ಕಂದ, ಬಾ ಬಾ ಬಾ.
ಎಷ್ಟಾಗ್ತಾವನ ಅದು ಬಲಿ ಇದು ಸೇರಿಸಿ?
ಅದ್ರದ್ದು 60 ಕೆಜಿ ಬರುತ್ತೆ.
ಹಾಂ ಹಾಂ.
ಅದು ನಾಲ
ಹ್ಞೂ, ಚಲೋ.
ಹಾಂ
ಮಮ್ಮಿ.
ಓಪ.
ಉನ್ನ ತಿಂತವ.
ಹ್ಞೂ ಈ ಥರ ಕಡ್ಡಿ ಅದನ್ನ ಇಡೋದನ ಅವಕ್ಕ ಕುಂದ್ರಾಕ ಅದು.
ತಿಂತಾನ. ಹಾಂ, ಕೊಟ್ಟಿರ್ತಾರ.
ಇಲ್ಲಿ ಉನ್ನ ತಿಂತ.
ಹಾಂ, ಅವನೇ ತಿಂತಾನ ನೋಡು. ಹ್ಞೂ, ಅವಕ್ಕೇನೋ ಹಸಿವಾಗೈತೆ ಅಂತ ಅದಕ್ಕೆ ತಿನ್ನಾಕತ್ತಾವ ನೋಡು.
ತೆಗಿಬಿಡ.
ಸರಿ, ಹಾಕ್ಬಾರ್ದಪ್ಪ.
ಇದು ನೀರು ಇಡೋದನು ನೀರು ಕುಡಿಯಾಕ.
ಹ್ಞೂ, ಒಂದು ಕಡೆ ಕಾಳು, ಒಂದು ಕಡೆ ನೀರು ಹಾಕಿ ಇಡೋದು.
ಹಾಂ,
ಕಂದ ಫಿಶ್ ಹ್ಞೂ, ನಂಗೆ ಗೊತ್ತಿಲ್ಲ ನೋಡಪ್ಪ.
ಫಿಶ್ ಫಿಶ್. ಅಯ್ಯೋ ಅಯ್ಯೋ, ಏನು ಓ
ಏನಿರ್ತಾವ ಕಂದ? ಫಿಶ್ನಾಗ ಮೂಲಿರ್ತಾವ, ತಿನ್ನಾಕ ತಿನ್ನೋದು ಅದನ್ನು.
ಮೂಳೆ ತಂದು ತಿನ್ಬೇಕಂತ. ಹ್ಞೂ
ಫಿಶ್ ಪ್ಯಾರೆ ಹಕ್ಕಿಗಳು ಎಲ್ಲ ಅದಾವ್ರಿ ಇಲ್ಲಿ.
ಭಯ ಅನಿಸ್ತಾವಲ್ಲ ಮೀನು ಹತ್ತಿರದಿಂದ ನೋಡಾಕ.
मछली जल की रानी है, जीवा
ಏನನ್ನಪ್ಪ
ಬೇಕಾ ನೋಡಿಲ್ಲ, ಮುಂದಿಂದ ನೋಡಲ್ಲ.
उनका खानी है,
ಬರ್ರಿ ಹೋಗೋಣ
ನನ್ನ ಜೋಡ ತಿನ್ನಿಂದ ಕಡ ಬಂದಿಲ್ಲ ಮಾವ.
ಅಂತ ನಾವು ಹೊಸ ಬಂದ್ಮೇಲೆ ತೊಗೋಣ ಅಂತ. ಅದ್ರ ಬಗ್ಗೆ ತಿಳ್ಕೊಬೇಕಲ್ಲ, ತಿಳ್ಕೊಂಡು ಬಾ ಮೊದಲು. ನಾವು ಕೇಳೋಣ, ನಮ್ಮ ವ್ಯೂವರ್ಸ್ ಎಲ್ಲ ಹೇಳ್ತಾರ. ಆ ಶಿಲ್ಪ, ನಮ್ಮ ವ್ಯೂವರ್ಸ್ ಎಲ್ಲ ಹೇಳ್ತಾರೆ ಅದ್ರ ಬಗ್ಗೆ ಮಾಹಿತಿ ಹೇಳಿ ತೊಗೊಂಡು ಹೋಗೋಣ ಅಂತ. ಖುಷಿ ಅದ ನೋಡಿದಿಲ್ಲ ಈಗ ಹೆಂಗಿರ್ತಾವ ಅಂತೇಳಿ, ಬಟ್ ಹತ್ತಿರದಿಂದ ಗೊತ್ತ ಹಿಂಗಿರ್ತಾವ ನಾವು.
ಹಿಂಗಿರ್ತಾನ ಒಬ್ಬ.
ಇವನ ಮನೆ ತೊಗೊಂಡು ಹೋಗೋದು ಅಂತಿದ್ದಿಲ್ಲ. ಇವಾಗ ಭಾಳ ಕೇಳ್ತಿದ್ರು ಮನೆ ಸುಟ್ಟಿ ಕಡೆ ಅದನ್ನ ಅದಕ್ಕೆ ಕರ್ಕೊಂಬನ್ನಿ.
ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗಿದೆ 10:30 ಮೇಲಾಗೈತಿ. ಇವತ್ತು ಲೇಟ್ ಆಯ್ತು, ಇವ್ರು ಬಂದಿದ್ದ ಲೇಟು, ಅಂಗಡಿದು ಪ್ರಾಬ್ಲಮ್ ಆಗೈತಿ ಅಂತೇಳಿ. ಹಾಗಾಗಿ ಊಟ ಎಲ್ಲ ಲೇಟ್ ಆಯ್ತು. ಅವ್ರಿಬ್ಬರಿಗೆ ಮಗಶಿ ಇಷ್ಟು ಬಾಂಡೆ ತಂದಿಟ್ಟು ಕೂತೀನಿ. ಈಗ ಇಷ್ಟೊತ್ತಿಂದ ತಿಕ್ಕಿಟ್ಟು ಮಕ್ಕೋಬೇಕು. ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಬಂದ್ಬಿಡ್ರಿ. ತಿಕ್ಕಿಟ್ಟು ಹೋಗಿ ಮಕ್ಕೋಬೇಕು. ಹೊರಗಡೆ ಥಂಡಿ ಗಾಳಿ ಐತಿ, ಹೊರಗೆ ಮಕ್ಕೊಳೋಣನ್ರಿ. ಥಂಡಿ
ಮಳೆ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತ ಹೇಳಕ್ಕೆ ಬರಂಗಿಲ್ಲ.
ಓಡೋದು ಓಡೋದ ಓಡೋದು ಮತ್ತೆ ನಟ್ರ ಹತ್ರ ಎದ್ದೆದ್ದು ಒಳಗೆ.
ಮತ್ತು ಟೈಮ್ 10:30 ಆತ್ರಿ. ಇನ್ಮ್ಯಾಕೆ ವಿಡಿಯೋ ಎಡಿಟಿಂಗ್ ಅಪ್ಲೋಡಿಂಗ್ ಕೊಟ್ಟು ಶಿಲ್ಪಾಗೆ ಹೆಲ್ಪ್ ಮಾಡಿ ಮಲ್ಕೋಬೇಕ್ರಿ. ಹುಡುಗರು ಮಕ್ಕೊಂದಾರ್ರಿ ಇಬ್ಬರು. ಹಂಗೆ ಅಂಗಡಿ ಸಮಸ್ಯೆ ಬಗ್ಗೆನೇ ಮಾತಾಡ್ಕೊಂತ ಗಂಡ ಹೆಂಡತಿ ಊಟ ಮಾಡಿದ್ರಿ. ಈಗ
ಗೊತ್ತಿಲ್ರಿ ನಾಳೆ ಅಂಗಡಿ ಕೊಂಡೆ ಆಗುತ್ತೆ, ಚಲೋ ಆಗುತ್ತೆ.
ಕೆಲಸ ಮುಗಿದೈತೆ ಏನೆಲ್ಲ ಗೊತ್ತಿಲ್ಲ. ಆದಷ್ಟು ಪಾಸ್ ಮುಗ್ಸಾಕತ್ತಾರೆ, ಹಿಂದಿನಿಂದ ಮುಚ್ಚಾಕತ್ತಾರ ಅಂತ ಆಗಲೇ ಹೋಗಿದ್ದೆ ನಾನು. ಮುಚ್ಚಾಕತ್ತಾರು ನೋಡ್ರಿ, ಒಂದಿನ ಮುಗಿತೈತೆ ಎರಡು ದಿನ ಮುಗಿತೈತೆ ಗೊತ್ತಿಲ್ಲ. ಒಟ್ಟಲ್ಲಿ ಆದಷ್ಟು ಬೇಗ ಮುಗಿದ್ರೆ ಸಾಕು, ಮತ್ತು ದುಡಿಯಾಗ ನಮ್ಗೆ ದಾರಿ ಆಗುತ್ತೆ.
ಸ್ನೇಹಿತರೆ, ಅಲ್ಲಿ ಹೋಗಿದ್ವಿ ಅಲ್ರಿ, ಅದು ಏನದು lovebirds ನೋಡಕ್ ಹೋಗಿದ್ವಿ. ಇದು ಬಹಳ ದಿನದಿಂದ ಐತಿ ತರ್ಬೇಕಂತೇಳಿ. ನಮ್ಮ ಮನ್ಯಾಗ ಏನಾದ್ರೂ ಪ್ರಾಣಿ ಪಕ್ಷಿ ಇರಬೇಕು. ಎಲ್ಲರ ಮನ್ಯಾಗ ನಾಯಿಗೆ ಸಾಕೊಂಡಿರ್ತಾರ.
ನಾಯಿ ಬೆಕ್ಕು ಮೊಲ ಸಾಕೊಂತಿರ್ತಾರ. ನಮ್ಮ ತನು ಮನೆ ಅಂತ ಮೊನ್ನೆ ನೋಡಿ ಬಂದಂಗಿದ್ದ ಬಾಯ್ಲಿ
ಒಂದೆಲ್ಲ ಅಲ್ಲಿತ್ತಲ್ಲ ಅವ್ವ ಅವ್ವ ದೂಬವಲ್ಲ ಅವ್ವ ನಾನು ಅವ್ವ ನೀನು ಅವ್ವ ಮಮ್ಮಿ ಊಟ ಮಾಡ್ತೀವಲ್ಲ ಅವ್ವ ನಾವು ಊಟ ಮಾಡಿದ್ರೆ ಅಲ್ಲಿ ಪೆಯಕ್ಕೆ ತಗೊಂಡು ಬಲ್ಲ.
ಮಧ್ಯಾಹ್ನ ಆಗುತ್ತಲ್ಲ. ಹ್ಞೂ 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 ಮಧ್ಯಾಹ್ನ ಆಗುತ್ತಲ್ರಿ. ಅವಾಗ ನಾನು ಮಮ್ಮಿ ಇವಾಗ ಊಟ ಮಾಡಿಂದ ಪ್ಯಾರೆಟ್ ತರ್ಕ ಹೋಗ್ತೀವಿ ನಾವು. ಕೊಡ್ಸು ಪ್ಯಾರೆಟ್ ಕೊಡ್ಸು ಅವ್ನ ಅಂತೇಳಿ ಅಡಿಗೆ ಸೌಂಡ್ ಮಾಡ್ಯಾನ ನೀವು. ಆಮೇಲೆ ಎಲ್ಲರೂ
ಇಲ್ಲ, ಅದು ಪ್ಯಾರೆಟ್ ಅವ್ರಿಗೆ ನೆನಪಾಗಿ ಅವಾಗ ಒಂದು ಮಿಟ್ಟು ಮಿಟ್ಟು ಅಂತ ನೀವು ಒಂದು ಇದು ಅಂಗಡಿಯಾಗ ಬಂದಿತ್ತು ಒಂದು ಕೇಳಿ ಅಂದೆಲ್ಲ, ಒಂದ್ ಲಾಗ್ ಮಾಡಿದ್ರಲ್ಲ, ಹತ್ತತ್ರ ವರ್ಷ ಹಾಕ್ ಬಂತ್ರಿ ಅದು.
ಹಾಂ ಲಾಗ್ ಮಾಡಿದ್ನಲ್ಲ. ಹಾಂ
ಅವಾಗ ನಾನು ಪ್ಯಾರೆಟ್ ತರೋಣ ಅಂತ ಅಂದ್ರ, ಆದ್ರೆ ಮರ್ಸಿದ್ವಿ ಅದನ್ನ ಹೆಂಗೋ.
ಅವ್ವ ಅವತ್ತು ಮೊನ್ನೆ ಪೆಯಕ್ಕೆ
ಹ್ಞೂ
ಆದ್ರೆ ಈಗ ಮನ್ ಮೊನ್ನೆ ಅಂತೂ ಈಗ ಹತ್ತತ್ರ ಒಂದ್ 20 ದಿನ ಅದು ಚಾಲು ಮಾಡಿ
ನೋಡಂತ ತೊಂದಿದ್ದೀವೆಲ್ಲ ಅಲ್ಲಿ.
ಹ್ಞೂ ಅದಕ್ಕೆ ಇವ್ನು ಕಿರಿಕಿರಿ ಸಂಬಂಧ ಮೊನ್ನೆ ಅವತ್ತು ಮನ್ಯಾಗಿದ್ದಲ್ರಿ ಬಿದ್ದ ಆರಾಮಿಲ್ಲ ಸಂಬಂಧ.
ಹೇಳಿ.
ಅವಾಗ ತೋರ್ಸ್ಕೊಂಬಂದಿರಿ, ಜಸ್ಟ್ ತೋರ್ಸ್ಕೊಂಬಂದ್ರ ಅಂತೇಳಿ ಅಲ್ಲೇ ಖಾಲಿ ಆಗಿದ್ವಿ ಅವು. ಆಮೇಲೆ ನಾವು ಅದ್ರ ಬಗ್ಗೆ ಐಡಿಯಾ ಇಲ್ರಿ ನಮಗೆ. ಅಲ್ಲಿ ಕೇಳಿದ್ವಿ, ಅದನ್ನ ನವಣಿ ನೀರು ಅಷ್ಟು ಹಾಕ್ಬೇಕಂತ, ಅವಾಗಿನ ಖರ್ಚು ಭಾಳ ಇರಂಗಿಲ್ಲ ಅಂತಂದ್ರು. ಆಮೇಲೆ ಮನ್ಯಾಗ ಸಾಕಕ್ಕೆ ಹೆಂಗ್ರಿ, ಕೆಲವೊಬ್ರು ಮೊಲ ಸಾಕ್ಬೇಡ, ಮೊಲ ಸೀನಿದ್ರೆ ಭಾಳ ತೊಂದರೆ ಅಂತಾರೆ.
ಹ್ಮ್ ಹ್ಮ್
ಬೆಕ್ಕಂದ್ರೆ ಸಹಜ, ಬೆಕ್ಕನ ಸಹಜ ಸಾಕ್ತೀವಿ, ಅಕ್ಕಿ ಅಂತೂ ಅದನ್ನ ಇಷ್ಟಪಡಂಗಿಲ್ಲ. ನೋಡಿದ್ರಿ ಅದಕ್ಕೆ ಈಗ ಯಾಕೋ ಇದು ಭಾಳ ಖರ್ಚಿಲ್ಲ ಅಂತಾರೆ, ಮತ್ತು ಚಲೋನ ಅಂತಾರೆ, ಹುಡುಗರಿಗೆ ಭಾಳ ಅಂತಾರೆ. ಮನ್ಯಾಗ ಏನೋ ಅದೊಂದು ಸೌಂಡ್ ಇದ್ರೆ ಚಂದ ಅನ್ನೋದು ನಮ್ಮ ಆಸೆ.
ಹಾ, ಸೌಂಡ್ ಚಂದ.
ಹೆಂಗೆ ಸಾಕಾಗ ಚಲೋನ ಹೆಂಗೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಯಾರು ನಿಯರ್ ಬೈ ನಮ್ಮ ಬಾಗಲಕೋಟೆ ಯಾರು ಹತ್ರ ಹತ್ರ ಅವ್ರು ಯಾರು ಬಿಸ್ನೆಸ್ ಮಾಡ್ತಿರ್ತಾರಲ್ರಿ ಅಂದ್ರೆ ಯಾರು ಇದ್ರೆ ಕಮೆಂಟ್ ಮಾಡಿರಿ. ಮತ್ತು ಎಲ್ಲಿ ಸಿಗ್ತಾವ ಅಂತ ಹೇಳ್ರಿ. ನಾವು ಹೋದ್ರೆ ಅಲ್ಲಿ ಜಾಸ್ತಿ ಇರ್ಲಿರಿ, ಅದು ಒಂದೇ ಜೋಡಿ ಐತಿ, ಇನ್ನೂ ಒಂದು 8-10 ದಿವಸ ಬಿಟ್ಟು ಬರ್ತಾವ ಅಂತಂದ್ರೆ ಇಲ್ಲಿ 4 ನಂಬರ್ ಸೆಕ್ಟರ್ ಒಳಗೆ ಇರೋದು ನಮ್ಮ ನವನಗರ ಒಳಗೆ.
ಒಟ್ಟಿನಲ್ಲಿ ಒಂದು ಹೊಸ ಏನೋ ಪ್ರಯತ್ನ ಅಂತ ಮಾಡಾಕತ್ತೀವಿ. ಇದನ್ನ ಮುಂದುವರ್ಸ್ಬೇಕನ್ನೋದು ಯೋಚನೆ ಐತ್ರಿ ಸದ್ಯಕ್ಕೆ. ಆದರೂ ಏನೋ ಮಕ್ಳು ಅದಾರಲ್ಲ, ಅದೊಂದು ವಿಷಯದಾಗ ನಾವು ಏನೋ ಏನೋ ಚಾನ್ಸ್ ತೊಗೊಳಕ್ ಆಗೋದಿಲ್ಲ. ಅದಕ್ಕೆ ಕ್ಲಾರಿಟಿಯಾಗಿ ತಿಳ್ಕೊಂಡು ನಡಿತೈತೆ ಆ ಮಕ್ಳು ಮರಿ ಇದ್ದ ಮನ್ಯಾಗ ಅದನ್ನ ಸಾಕಾಣಿಕೆ ಮಾಡಾಕ ಅಂತೇಳಿ ಅಷ್ಟೇ ರೀ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ತಿಳಿಸ್ರಿ ಅನಿಸಿಕೆನ ಹೆಂಗೆ ಅಂತೇಳಿ. ಒಟ್ಟಿನಲ್ಲಿ ನಮಗಂತೂ ಸಿಕ್ಕಾಪಟ್ಟೆ ಆಸೆ ಐತ್ರಿ ಒಂದು ಏನಾದರೂ ಮಾಡ್ಬೇಕಂತೇಳಿ. ಆಸೆ ಅಲ್ರಿ, ಇದನ್ನ ಒಂದು 50% ನಾವು ಪ್ಲ್ಯಾನ್ ಮಾಡೀವಿ ಮಾಡ್ಬೇಕಂತ ಅಂದ್ಕೊಂಡಿವಿ. ಅದಕ್ಕೆ ನೀವು ಇದು ಏನಂತೀರಿ ಕಮೆಂಟ್ ಮಾಡಿ ಹೇಳ್ರಿ ಯಾಕ್ರಿ. ಆಮೇಲೆ ಅದು ಮೇಂಟೆನೆನ್ಸ್ ಜಾಸ್ತಿ ಇಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಾರ ಈಗ ಅವರು. ಅವ್ರ ಫ್ರೆಂಡ್ ಒಳಗೆ ಒಬ್ರು ಮಾಡಿದ್ರಂತ ಅಲ್ಲಿಂದ ತಿಳ್ಕೊಂಡಾರ.
ಹ್ಞೂ
ಅದ್ರದ್ದು ಆಹಾರ ಪದ್ಧತಿ, ಅದನ್ನು ನೋಡ್ಕೊಳ್ಳೋದು, ಅದಕ್ಕೆ ಮರಿ ಮಾಡ್ಸೋದಲ್ರಿ, ಅದ್ರ ಬಗ್ಗೆ ಎಲ್ಲನೂ ಗೊತ್ತೈತಿ ಈಗ ಅವ್ರಿಗೆ.
ಹ್ಞೂ
ನಮ್ಗೆ ಬಂದಿರೋ ಪ್ರಶ್ನೆ ಕ್ವಶನ್ ಮಾರ್ಕ್ ಆಗಿರೋದು ಈಗ ಮಕ್ಳು ಅದಾರಲ್ಲ, ಮಕ್ಳು ಇದ್ದ ಮನ್ಯಾಗ ಅವ್ನು ಇಟ್ಕೋಬೇಕಾ ಬೇಡ, ಈಗ ನೋಡಿ ಸುಡ್ಗಾಡು ಏನೇನೋ ಬರ್ತಾವೆ ಪ್ರಾಣಿ ಪಕ್ಷಿಯಿಂದ ಅಂತೇಳಿ ಅದೊಂದು ಸ್ವಲ್ಪ ಭಯ ಐತಿ. ನೀವು ಕಮೆಂಟ್ ಮಾಡಿ ಹೇಳ್ರಿ ನಡೀತಾ ಏನು ಅಂತೇಳಿ. ನೀವು ಹೆಂಗೆ ಕಮೆಂಟ್ಸ್ ಹೆಂಗೆ ಪಾಸಿಟಿವ್ ಆಗಿ ಬಂದ್ರಂತೂ ಜೈ ಅಲ್ರಿ, ತಂದ್ಬಿಡೋದು.
ಹ್ಞೂ ನಿಮ್ದು ಭಾರಿ ಇಂಪಾರ್ಟೆಂಟ್ ಆಗ್ತದೆ ನಿಮ್ದು ಮಾತು. ಯಾಕಂದ್ರೆ
ನನಗಂತೂ ಭಾಳ ಇಷ್ಟ ರೀ. ಯಾಕಂದ್ರೆ ನಡೀತೆ ಬೇಕು, ಒಂದಕ್ಕಿಂತ ಇನ್ನೊಂದು ಇರಬೇಕು, ಎರಡು ಮೂರು ಸೋರ್ಸ್ ಆಫ್ ಮನಿ ಎರಡು ಮೂರು ಇರ್ಬೇಕಂತ. ಯಾಕ್ರಿ?
ಸಣ್ಣ ಬಾಯ್ ಹ್ಞೂ ರೀ.
ಈಗ ಎರಡು ಅದಾವ ರೀ, ಇನ್ನೊಂದು ಬೇಕು, ಏನೋ ಮಾಡ್ಬೇಕಂತ ಅಂದ್ಕೊಂಡಿವಿ. ಓಕೆ, ಇದರೊಂದಿಗೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. Thanks for watching.